ವಿದ್ಯಾರ್ಥಿಗಳು ಗುರು ಹಿರಿಯರನ್ನ ಗೌರವಿಸುವ ಮತ್ತು ಕಾನೂನನ್ನ ಪರಿಪಾಲಿಸುವ ಸಂಸ್ಕಾರವನ್ನ ಜೀವನದಲ್ಲಿ ಮೈಗೂಡಿಸಿಕೊಳ್ಳಬೇಕು ಎಂದು ಮಾನವ ಹಕ್ಕು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷರಾದ ಜಿ ಡಿ ಹೇರಂಬ ಕರೆ ನೀಡಿದರು.
ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ನಿಮಿತ್ತ ಹೊನ್ನಾವರದ ಅರೆಯಂಗಡಿ ಎಸ್ಎಸ್ಎಸ್ಕೆಪಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹಮ್ಮಿಕೊಂಡ ಕಾನೂನು ಅರಿವು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಡಿ ಹೇರಂಬ ಅವರು, ಮಾನವ ಹಕ್ಕುಗಳ ದಿನಾಚರಣೆಯ ಬಗ್ಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಂಸ್ಕಾರದ ಕುರಿತಾದ ಮಾಹಿತಿ ನೀಡಿದರು. ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹಿರಿಯ ವಕೀಲ ಆರ್ಜಿ ನಾಯ್ಕ್ ಕುಮಟಾ ಮತ್ತು ವಕೀಲ ವಿಕ್ರಮ್ ನಾಯ್ಕ್ ಹೊನ್ನಾವರ ಅವರು ಈಗಿನ ಕಾನೂನಿನ ವ್ಯವಸ್ಥೆ ಮತ್ತು ಭ್ರಷ್ಟಾಚಾರವನ್ನು ಹೇಗೆ ತಡೆಯಬಹುದು ಎಂಬುದರ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜು ಪ್ರಾಂಶುಪಾಲ ವಿಎನ್ ಭಟ್ ವಹಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಸ್ಕೆಪಿ ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಪ್ರಕಾಶ್ ಎಂ ನಾಯ್ಕ್, ನಿವೃತ್ತ ಎಎಸ್ಐ ನಾರಾಯಣ ಜಿ ಗೌಡ, ಹೊನ್ನಾವರ ತಾಲೂಕಿನ ಮಾನವ ಹಕ್ಕುಗಳ ಅಧ್ಯಕ್ಷರು ಪ್ರಕಾಶ್ ಕೆ ದೇಶಭಂಡಾರಿ, ಹೊನ್ನಾವರ ತಂಜಿಮ್ ಅಧ್ಯಕ್ಷ ಮೊಹಮ್ಮದ್ ಅಲಿ ಶೇಖ್ ಉಪಸ್ಥಿತರಿದ್ದರು. ಸಂಸ್ಥೆಯ ಸದಸ್ಯರಾದ ವೀಣಾ ಜಗದೀಶ್ ಸ್ವಾಗತಿಸಿದರು. ಗೋಪಾಲಕೃಷ್ಣ ನಿರೂಪಿಸಿದರು. ಸಂಸ್ಥೆ ಹೊನ್ನಾವರ ಉಪಾಧ್ಯಕ್ಷ ಮಹೇಶ್ ನಾಯ್ಕ್ ಅವಲಕ್ಕಿ ವಂದಿಸಿದರು. ಕಾಲೇಜು ಸಿಬ್ಬಂದಿ ವಿನಾಯಕ್ ಭಟ್ ಸಹಕರಿಸಿದರು. Canara plus news, Honnavar.